ರೆಡ್ಡಿಗೂ ಆ ಜಮೀನಿಗೂ ಏನು ಸಂಬಂಧ ಇಲ್ಲ ಶ್ರೀಧರ್ ರೆಡ್ಡಿಗೂ ಮತ್ತೆ ಈ ರಾಜಕೀಯದಿಂದ ನಾನು ಆಲ್ಮೋಸ್ಟ್ ಅದೊಂದ್ ಎರಡುವರೆ ವರ್ಷದಿಂದ ದೂರ ಇದ್ದೀನಿ ನನಗಾಗ್ಲಿ ಶಾಸಕರಿಗಾಗ್ಲಿ ಗೋವಿಂದೇಗೌಡ ಯಾರಿಗೂ ಸಂಬಂಧ ಇಲ್ಲ ನಾನು ದೂರ ಉಟ್ಕೊಂಡಿದ್ದೀನಿ ಬಟ್ ಆದ್ರೆ ಇವಾಗ ನನ್ ಮೇಲೆ ಮಾಡಿದಾರ ನನ್ನೆ ಆರೋಪ ಆ ಇಬ್ಬರು ಯಾರನ್ನ ಕರ್ಕೊಂಡ್ ಆರೋಪ ಮಾಡಿಸಿದ್ರು ನನ್ಗೂ ಆ ಅವ್ರಿಗ ಇಬ್ಬರಿಗೂ ನಾನು ಅವ್ರು ನನ್ನ ಜೀವನದಲ್ಲೇ ಇವ್ರಿಗು ಅವ್ರು ನೋಡಿಲ್ಲ ನಾನು ಇದುವರೆಗೂ ಅವ್ರು ನೋಡಿಲ್ಲ ಅವ್ನು ಮಾತಾಡೋದಿಲ್ಲ ಅಂತವ್ರ ಹತ್ರ ಕರ್ಕೊಂಡ್ ಬಂದು ಸಣ್ಣ ವಿಚಾರಕ್ಕೆ ಈ ತರ ಇಷ್ಟು ದೊಡ್ಡ ಸುಳ್ಳು ಆರೋಪ ಮಾಡ್ತಾ ಇಲ್ಲ ಇಲ್ಲಿ ಬೇರೆ ವಿಚಾರಗಳಲ್ಲಿ ಯಾವ ಮಟ್ಟಕ್ಕೆ ಸುಳ್ಳು ಹೇಳ್ತಾರೆ ಅನ್ನೋದು ತಾವೇ ಅದನ್ನ ಅರ್ಥ ಅರ್ಥೈಸ್ಕೋ ಇನ್ನೊಂದೇನಂದ್ರೆ ಇವಾಗ ಈ ವಿಚಾರದಲ್ಲಿ ಗೋವಿಂದ ಗೌಡ್ರು ಮತ್ತೆ ಶಾಸಕನ್ ತಂತ್ರ ಅಂತಿದ್ರೆ ಇವ್ರೇನೋ ದೊಡ್ಡ ದೊಡ್ಡ ಮೇಲೆ ಆರೋಪ ಮಾಡಿ ಈ ಗಿಮಿಕ್ ರಾಜಕಾರಣ ಮಾಡೋದು ತಂತ್ರ ಮಾಡೋದು ಇದನ್ನ ಕರೆಕ್ಟ್ ಅಲ್ಲ ನಮ್ಗೆ ಇವಾಗ ನಮ್ಗೇನಕ್ಕೆ ನಮ್ಗೆ ಏನಾದ್ರು ನಾವೇನಾದ್ರು ಅವ್ರ ಬಗ್ಗೆ ಏನಾದ್ರು ಮಾತಾಡಿದ್ವಿ ಎಲ್ಲಾದ್ರೂ ನಾವೆಲ್ಲೂ ಯಾರ ಹತ್ರನೂ ಗುರಿ ಬಗ್ಗೆ ಎಲ್ಲೂ ಮಾತಾಡಿಲ್ಲ ನಮ್ಗೆ ಅವಶ್ಯಕತೆ ಇಲ್ಲ ನಾನು ಜಯರಾಮ್ ರೆಡ್ಡಿ ಅವ್ರು ನನ್ಗೆ ನೆಂಟರಿದ್ದಾರೆ ಆ ಜಮೀನಿಗೂ ಅವ್ರಿಗೂ ವಿವಾದ ಇರ್ಬೋದು ಆ ಊರಲ್ಲಿ ಹನುಮಂತಪ್ಪ ಮತ್ತೆ ಮತ್ತು ಜಯರಾಮ್ ರೆಡ್ಡಿ ಅವ್ರಿಗೆ ಬಟ್ ಅದು ಬಿಟ್ಬಿಟ್ಟು ಅದನ್ನು ನನಗೆ ತಗೊಂಬಂದು ಸುಮ್ಮನೆ ನಾನು ಮಾತಾಡದೇ ಇರೋ ವಿಚಾರ ತಗೊಂಬಂದು ಶ್ರೀಧರ್ ರೆಡ್ಡಿ ಹೆಂಗೆ ಮಾತಾಡ್ತಾ ಹೆಂಗೆ ಮಾತಾಡೋದು ಅಂತ ಹೇಳೋದು ಸ್ಟಾರ್ಟ್ ಆಗಿದೆ ನಿಮ್ಮ ಮುಗ್ಗರು ಮಾ ಅನುಗಮನ ಪಟ್ಟು ಮೂಡಾಣಿ ನಿಂಚಿ ಮೇಲೆ ಅವರು ಪಟ್ಟಿಲ್ಸೆ ಆಯ್ತಿಲ್ಲ ಮಾಕಿ ಅವರು ಕೂಲಿಕರಾಗ್ಬೋದು ಮಾಡಿ ವಚ್ಚಿ ಮಾಮೂಲಿ ಮಾತಾಡ್ಬಿಟ್ಟು ಇವ್ರು ನಮ್ಮ ಮಾತಾಡ್ತಾ ಐದು ವೇಳೆ ಪೈನು మా ఇంటికి వస్తే ఐదు వేలు పోయినాం మా ఇంటికి ఊరు నెల్లి నీళ్ళు వస్తాయి నెలలు నీళ్ళు ఇచ్చేయలే ఊరికి మేము దేవస్థానం ఎలా పూర్చే మేము కట్టిన దేవస్థానం మేము పూర్తిపోతే బీంగ్ మేసీ మమ్మల్ని కలాడ్చి వాడు మాట చెప్తాడు ఏ అంటే మేము కోర్టులో అయిపోతుంది జమీన్ నీదే మాకు తెలుసు తెలిసినది అయిపోతుంది నీదే అయినా కూడా నీకు హింసిస్తానే ఉంటాం మేము మా ఐదు రోజులు చెప్తాడు జమీన్ మీదే అందరికి ఊరే చెప్పాడు జమీన్ చేరా మనం హింసించింది మా జమీన్ పెరుక్కోవాలా ಯಾರು ಆ ಮಾತು ಹೇಳ್ದವ್ರು ಅವರು ನನ್ನ ಜೀವನದಲ್ಲಿ ಇದುವರೆಗೂ ನೋಡಿಲ್ಲ ಅದ್ ಯಾರು ಯಾರು ಬಂದು ಹೇಳ್ತಾ ಇದ್ರು ಅವ್ರು ನಾನು ಇದುವರೆಗೂ ನನ್ನ ಜೀವನದಲ್ಲಿ ಹೇಳಿಲ್ಲ ಯಾರೋ ಇಬ್ಬರು ಹೆಸರು ಅದರಲ್ಲಿ ಅದ್ರಲ್ಲಿ ಅವ್ರಿಬ್ಬರು ನನ್ನ ಜೀವನದಲ್ಲಿ ಇದುವರೆಗೂ ಮಾತಾಡಿಲ್ಲ ಅವ್ನು ಯಾರು ಅಂತೂ ನನಗೆ ಗೊತ್ತಿಲ್ಲ ನಾನು ಅದನ್ನೇ ಹೇಳ್ತಾರ ಹನುಮಂತಪ್ಪ ಇದು ಸಣ್ಣ ಇಂಥ ಸಣ್ಣತನ ಇಳಿಬಾರ್ದವ್ರು ಬೇರೆಯವ್ರನ್ನ ಯಾರನ್ನ ಕರ್ಕೊಂಡ್ ಬಂದು ಹೇಳೋದು ಈ ತರ ಈ ಒಂದು ಇದರಲ್ಲಿ ಕೆಲಸ ಮಾಡೋರು ಒಂದು ಸಮಾಜದಲ್ಲಿ ಕೆಲಸ ಮಾಡೋರು ಇಂಥ ಸಣ್ಣ ಸಣ್ಣ ತನಕ್ಕೆಲ್ಲ ಇಳಿಬಾರ್ದು ಕೂತ್ಕೊಂಡು ಸಮರ್ಸಿ ಹೋಗ್ ಯಾರಾದರೂ ಜಯರಾಮ್ ರೆಡ್ಡಿ ಅವರು ಎಲ್ಲ ಕೂತ್ಕೊಂಡು ಅವರು ವಿಚಾರ ಆಗಿದ್ರೆ ಬಗ್ಗೆ ಬಗೆಹರಿಸ್ಕೋಬೇಕು ಅದನ್ನು ಬಿಟ್ಟು ಬೇರೆಯವ್ರ ಮೇಲೆ ಚೆಲ್ಲೋದು ಇವಾಗ ನನ್ನ ಮೇಲೆ ಚೆಲ್ಲೋದು ನನ್ನನ್ನು ತೇಜೋದೆ ಮಾಡೋದು ಇದೆಲ್ಲ ಕರೆಕ್ಟ್ ಅಲ್ಲ ಅವ್ರಿಗೆ ಇವಾಗ ನಾನು ಹೇಳ್ತೀನಿ ನಾನು ನಾನು ಮಾತಾಡಿದ್ದೀನಿ ಅಂತ ಅವ್ರ ಹತ್ರ ಇಲ್ಲ ಫೋನ್ ಆದರೂ ರೆಕಾರ್ಡ್ ಇರಬೇಕು ಇಲ್ಲ ನನಗೆ ಅವ್ರ ಪರಿಚಯದ ಸ್ಥಳ ಆದರೂ ಆಗಿರ್ಬೇಡಿ ಹೌದಲ್ಲಪ್ಪ ಅವಾಗಲೇ ಅಲ್ವಾ ಯಾರಾದ್ರೂ ಮುಖಾಮುಖಿ ಮಾತಾಡ್ಕೊಳೋದಿಕ್ಕಾಗುತ್ತೆ ನನ್ಗೆ ಪರಿಚಯನೇ ಇಲ್ಲ ನಾನು ಅವ್ರನ್ನ ಮಾತಾಡ್ಸು ಇಲ್ಲ ಅಂತ ಹತ್ರ ಕರ್ಕೊಂಡು ಬಂದು ಹೇಳುತ್ತಾರೆ ಇವರೆಲ್ಲ ಯಾವ ಮಟ್ಟಕ್ಕೆ ಸುಳ್ಳು ಈ ಕುತಂತ್ರ ಇದೆಲ್ಲ ಮಾಡೋದಿ ಹೊರಟಿದ್ದಾರೆ ನೀವೇ ಅರ್ಥೈಸ್ಕೋಬೇಕು ಈ ವಿಚಾರದಲ್ಲಿ ನನ್ನನ್ನೇನು ಟಾರ್ಗೆಟ್ ಏನ್ ನನ್ನ ನನ್ನೊಬ್ಬನೇ ಟಾರ್ಗೆಟ್ ಅಂತ ಹೇಳ್ತಾ ಇದಾರೆ ನನಗೆ ಜಯರಾಮ್ ರೆಡ್ಡಿ ಅವರು ನಮ್ಮ ತಂದೆಯವರು ಸೋದಮ್ಮ ಅವ್ರ ಮಗ ನಮಗ್ ನೆಂಟ್ರು ನಾವು ಅವ್ರ ಜೊತೆ ಮಾತಾಡ್ಬಾರ್ದೆ ಏನ್ ನಾವು ಮಾತಾಡಿದ್ರೆ ನಾವು ಎಲ್ರು ಏನು ಇವಾಗ ಅವ್ರ ಊರಲ್ಲಿ ಅವ್ರು ಮಾಡಿದಾರ ಆತರ ಏನ್ ನಾವೇನಾದ್ರೂ ಹೊರಗಡೆ ಇರ್ಬೇಕ ಏನು ನೀವು ಸಂವಿಧಾನದ ಹಕ್ಕನ್ನೇ ಕಸಕೊತ ಏನು ಫ್ರೀಡಮ್ ಇಲ್ವಾ ನಮ್ಮ ನಾವು ಮಾತಾಡೋದಕ್ಕೆ ನಾವು ಮಾತಾಡೋದನ್ನು ಈ ಮಟ್ಟಕ್ಕೆ ಸುಳ್ಳು ಆರೋಪ ಮಾಡಿ ವ್ಯವಸ್ಥಿತ ಪಿತೂರಿ ನಡೆಸಿ ನಮ್ಮ ಮೇಲೆ ಅಪಪ್ರಚಾರ ಮಾಡೋದಕ್ಕೆ ಹೊರಟಿದ್ದೀರಲ್ಲ ನೀವು ಇನ್ ಏನ್ ಮಾಡೋದಿಕ್ ಹೇಯಿಸ್ತೀರಾ ನ್ಯಾಯಾಲಯದಲ್ಲಿದೆ ನ್ಯಾಯಾಲಯ ಏನ್ ಹೇಳುತ್ತೋ ಅದ್ರ ಪ್ರಕಾರ ಎಲ್ರು ಹೋಗ್ತದೆ ನೀವಾಗ್ಲಿ ನಾನಾಗ್ಲಿ ಈ ದೇಶದಲ್ಲಿ ಪ್ರತಿಯೊಂದು ಪ್ರಜೆ ಕೂಡ ನ್ಯಾಯಾಲಯ ನ್ಯಾಯಾಲಯಕ್ಕೆ ಭದ್ರಾಗ ಹೋಗ್ಬೇಕು ಇವಾಗ ನನ್ನ ಹೇಳ್ತಾ ಇದ್ದವ್ರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇಸ್ ಆಗಿದೆ ಅವ್ರದ್ದೆಲ್ಲ ಇವ್ರದೆಲ್ಲ ಅಂತ ಹೇಳಿದ್ರು ಅದಾದ್ಮೇಲೆ ಇವರು ರೆಗ್ಯುಲರ್ ಅಪೀಲ್ ಹೋದ್ರು ಸೆಷನ್ಸ್ ಸೆಷನ್ಸ್ ಕೋರ್ಟ್ ಹೋದಾಗ ಆ ಪ್ರಾಪರ್ಟಿ ಬಂದ್ಬಿಟ್ಟು ಜಯರಾಮ್ ರೆಡ್ಡಿ ಅಂತ ಸೇಮ್ ಕೇಸ್ ಹಂಡ್ರೆಡ್ ಅಂಡ್ ತರ್ಟೀನ್ ಬಾ ಟ್ವೆಂಟಿ ತ್ರೀ ಅದು ಸೇಮ್ ಕೇಸ್ ಇವ್ರೇನ್ ಮಾಡಿದ್ರು ಇವ್ರಿಗೆ ಇವ್ರ್ ಶೂಟ್ ಶೆಡ್ಯೂಲ್ ಪ್ರಾಪರ್ಟಿ ಅಂದ ತಕ್ಷಣ ಹೈಕೋರ್ಟ್ ಹೋದ್ರು ರಿವೈಸ್ಡ್ ಸೆಕೆಂಡರಿ ಅಪೀಲ್ ಹಾಕ್ಬೋದು ರಿವೈಸ್ ಸೆಕೆಂಡ್ ಹಾಕೊಂಡಾಗ ಆ ಕೇಸ್ ನಂಬರ್ ಫೋರ್ ಸಿಕ್ಸ್ಟಿ ಒನ್ ಬಾರ್ ಟ್ವೆಂಟಿ ಟ್ವೆಂಟಿ ಆ ಕೇಸ್ ಡಿಸ್ಮಿಸ್ ಮಾಡ್ತಾ ಹೈಕೋರ್ಟ್ ಹೈಕೋರ್ಟ್ ಡಿಸ್ಮಿಸ್ ಮಾಡಿ ಜೈರಾಮ್ ರೆಡ್ಡಿ ಅವರೂ ಪ್ರಾಪರ್ಟಿ ಓನರ್ ನ್ಯಾಯಾಲಯ ಏನ್ ಹೇಳುತ್ತೆ ನಡ್ಕೊಂಡು ಹೋಗ್ತಾ ಇದ್ದೀವಿ ಅವರು ಆ ನ್ಯಾಯಾಲಯ ಧಿಕ್ಕರಿಸಿ ಕಾನೂನು ವ್ಯವಸ್ಥೆಯನ್ನು ಹದಗೆಡಿಸಿ ಏನ ಹದಗೇಡಿಸಿ ಇದಾರೆ ನೋಡುವ ಇದ್ರಲ್ಲಿ ಟ್ವೆಂಟಿ ಟ್ವೆಂಟಿ ಒನ್ ಇದು ರೆಗ್ಯುಲರ್ ಅಪಿಲ್ ಇವಾಗ ಫಸ್ಟ್ ಒಂದು ಫಸ್ಟ್ ಒಂದು ಕೇಸ್ ಹಾಕಿದ್ರಲ್ಲ ಅವ್ರು ಹೇಳಿದ್ರಲ್ಲ ಟ್ವೆಂಟಿ ಟ್ವೆಂಟಿ ಒನ್ ನಲ್ಲಿ ಕೇಸ್ ಇವ್ರಿಗೂ ಆಗಿಲ್ಲ ಅವ್ರಿಗೂ ಆಗಿಲ್ಲ ಅನ್ನೋ ಫಸ್ಟ್ ಕೇಸ್ ಇದು ತ್ರೀ ನೈಂಟಿ ಫೋರ್ ಆಫ್ ಟೂ ಒನ್ ಹೇಳಿದ್ರಲ್ಲ ಎಂಟು ವರ್ಷ ಕೇಸ್ ಅವ್ರು ಹಾಕಿರೋ ಕೇಸ್ ಇದ್ರಲ್ಲಿ ನೋಡಿ ಇವರು ಫಸ್ಟ್ ಹಾಕಿರೋ ಕೇಸ್ ಇದು ತ್ರೀ ನೈಂಟಿ ಫೋರ್ ಆಫ್ ಟ್ವೆಂಟಿ ಟ್ವೆಂಟಿ ತ್ರೀ ಇದರಲ್ಲಿ ಇಬ್ಬರು ಅವ್ರದ್ದು ನಿಮ್ ಪ್ರಾಪರ್ಟಿ ಕೇಳೋದಕ್ಕೆ ರೈಟ್ ಇಲ್ಲ ಅಂತ ಅವ್ರು ಏನ್ ಅಂತ ಅವ್ರು ಹಿಂಬಾಲಕರು ಯಾರು ಹನುಮಂತಪ್ಪ ಅವ್ರ ಹಿಂಬಾಲಕರು ಯಾರಿದ್ದಾರೆ ಕೇಸ್ ಹಾಕೊಂಡಿದ್ರು ಅವ್ರ ಕೇಸ್ ನಡೆದು ಕೇಸ್ ಫೈನಲ್ ಇದರಲ್ಲಿ ಏನಾಯ್ತು ಅಂದ್ರೆ ನಿಮಗೂ ಈ ಜಮೀನಿಗೂ ಸಂಬಂಧ ಇಲ್ಲ ನಿಮಗೂ ಕೇಳೋದಕ್ಕೆ ರೈಟ್ ಇಲ್ಲ ಅಂದ್ಬಿಟ್ಟು ಇದು ಮಾಡ್ತಾರೆ ಅವ್ರು ಹೇಳಿದ್ರಲ್ಲ ನಿನ್ನೆ ಹಳ್ಳಿ ಅವರು ಅವ್ರ ನ್ಯಾಯ ಕೇಳೋದಿ ಬರಲ್ಲ ಅದ್ರ ಆದ್ರೆ ಅವ್ರ ನ್ಯಾಯ ಕೇಳೋದಕ್ಕೆ ಬರಲಿಲ್ಲ ಅಂದ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತೊಂದ್ ಇವ್ರು ಬಂದಿದ್ರು ರಿವೈಸ್ಡ್ ಅಪೀಲ್ ಹಾಕಿದ್ರು ರಿವೈಸ್ಡ್ ಅಪೀಲ್ ಯಾರು ಹಾಕಿದ್ರು ಜಯರಾಮ್ ರೆಡ್ಡಿ ಅವರು ಅವರು ಕಂಟೆಸ್ಟ್ ಮಾಡಿರ್ತಾರೆ ಯಾರು ಅಪೋಸಿಟ್ ಪಾರ್ಟೀಸ್ ಅವರು ಕಂಟೆಸ್ಟ್ ಮಾಡಿದ್ರು ಕಂಟೆಸ್ಟ್ ಮಾಡ್ದಾಗ ಈ ತರ ಆಡ್ರಿ ಅದರಲ್ಲಿ ಯಾವುದು ಇವ್ರು ಪ್ರಾಪರ್ಟಿ ಅಲ್ಲ ಅಂತ ಹೇಳಿದ್ರು ಆ ಸೂಮ್ ಶೆಡ್ಯೂಲ್ ಪ್ರಾಪರ್ಟಿ ಇವ್ರದೇ ಅಂದ್ಬಿಟ್ಟು ಜೈರಾಮ್ ರೆಡ್ಡಿ ಅವ್ರದ್ದು ಅಂತ ಹೇಳ್ತಾರೆ ಜಯರಾಮ್ ರೆಡ್ಡಿ ಅವ್ರದ್ದು ಹೇಳದ್ದೆ ಮತ್ತೆ ಏನ್ ಮಾಡ್ತಾರೆ ಅವರು ಅವ್ರು ಹೈಕೋರ್ಟ್ಗೆ ಹೋಗ್ತಾರೆ ಯಾರೋ ಹನುಮಂತಪ್ಪ ಮತ್ತೆ ಅವ್ರ ಹಿಂಬಾಳಕಿ ಎಲ್ಲರೂ ಸೇರಿ ಯಾವಾಗ ಹೈಕೋರ್ಟ್ ಹೋದ್ರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲಾಸ್ಟ್ ವರ್ಷ ಅವಾಗ ಇವ್ರು ಗೊತ್ತಲ್ವಾ ಇವ್ರೆಲ್ಲ ನ್ಯಾಯ ಕೇಳೋದೆಲ್ಲ ಗೊತ್ತಿಲ್ಲಲ್ಲ ಇವರೇ ಹೋಗಿದ್ರು ಹೈಕೋರ್ಟ್ಗೆ ಇವರ ಕರ್ಕೊಂಡೋಗಿ ತಾವೇ ಉಡ್ಸಿ ಕೆಲಸ ಮಾಡಿದ್ರು ಇದ್ರಲ್ಲಿ ಏನಾಯ ಹಾಡ್ರು ಅವ್ರು ಹಾಕಿರೋ ಇದು ಡಿಸ್ಮಿಸ್ ಆಗಿದೆ ಅರ್ಥ ಆಯ್ತಾ ಸೊ ಇದ್ರ ಪ್ರಕಾರ ಇದ್ರ ಪ್ರಕಾರ ಪ್ರಾಫರ್ಟ್ ಯಾರಾಗುತ್ತೆ ಅವಾಗ ಇವಾಗ ಜಯರಾಮ್ ರೆಡ್ಡಿ ಅವ್ರಿಗೆ ಇವಾಗ ಸಿವಿಲ್ ಕೋರ್ಟ್ ಅಲ್ಲಿ ಇವ್ರು ಏನ್ ಮಾಡ್ಲಿಕ್ಕೆ ಕೇಳ್ತಾರೆ ನಮ್ಗೆ ಖಾತೆ ಮಾಡಿ ನಮ್ಗೆ ನಮ್ಗಿದು ಇದು ಪೊಸಿಷನ್ ಖಾತೆ ಮಾಡಬೇಕು ಅಂತ ಕೇಳ್ತಾರೆ ಅವಾಗ ಏನಾದ್ರೆ ಇದು ಇದರಲ್ಲಿ ಖಾತೆ ಮಾಡೋದು ಕೇಳಿದಾಗ ಕೋರ್ಟ್ ಒಂದು ಆರ್ಡರ್ ಮಾಡುತ್ತೆ ಆಫ್ ಯಾವಾಗ ಅಲ್ಲ ಅವನು ಫಸ್ಟ್ ಡಿಸ್ಮಿಸ್ ಆಗುತ್ತಲ್ಲ ಇವ್ರೆ ಇನ್ನೊಂದು ಕೇಸ್ ಹಾಕೋತಾರೆ ನಮ್ಗೆ ನಮ್ಗೆ ಆರ್ಡರ್ ಮಾಡ್ಬೇಕು ಇದು ಮಾಡ್ಕೊಡ್ಬೇಕು ಅನುಕೂಲ ಮಾಡ್ಕೊಡ್ಬೇಕು ಅಂತ ಏನಕ್ಕೆ ನಾವೇ ಪೊಸಿಷನ್ ಅರ್ವತ್ ವರ್ಷದಿಂದ ಇದೀವಿ ಏನ ಇದೆ ನಮ್ಮ ಜಮೀನಲ್ಲಿ ನಾವು ಶೆಡ್ಯೂಲ್ ಹಾಕೊಂಡು ಜೀವನ ಮಾಡ್ ನಡೆಸ್ತಾ ಇದ್ವಿ ಈ ತರ ಇದೆಲ್ಲ ಇದೆ సూట్ ఆఫ్ దిఫ్ ఇస్ డిక్స్ ద ప్లేస్ బై డిక్స్ ది అబ్జుల్యూట్ ఓనర్ ఆఫ్ ది సూట్ షెడ్యూల్ ప్రాపర్టీన్స్ నంబర్ వన్ టు అందరూ స్టేట్ ఆఫ్ కర్ణాటక టు డెప్టి కమిషనర్ త్రీ తహసీల్దార్ సబార్డనేట్స్ ఏజెంట్స్ ఆర్ ఎని ఆక్టింగ్ ఆన్ బిహాఫ్ ఆఫ్ దిఫెండెన్స్ ఆర్ ఇయర్ బై రిస్ట్రింగ్ ఫ్రమ్ ఇంటర్ఫియరింగ్ ఇన్ పీస్ఫుల్ పొజిషన్మెంట్ ఆఫ్ ఆర్ ది సూట్ షెడ్యూల్ ప్రాపర్టీ బై వే ఆఫ్ పర్మనెంట్ ఇంజెక్షన్ డిఫెన్ బై డైరెక్టర్ టు ఎంటర్ ది ఖాతా జయరా ఇన్ ఇట్స్ రెవెన్యూ రెకార్డ్స్ విత్ ఇన్ డేట్ ఆఫ్ దిస్ ఆర్డర్ బై గ్రం ఇంజెక్షన్ అగనైస్ దెమ్ ఆఫీస్ టు డ్రాగ్రీ అగార్డింగ్ హిమ్ ఇది పర్మనెంట్ ఇంజెక్షన్ ఆ ತಹಸೀಲ್ದಾರ್ ಅವ್ರ ಮೇಲೆ ಮ್ಯಾಂಡೇಟ್ ಇಂಜೆಕ್ಷನ್ ಜಾರಿ ಮಾಡಿದೆ ಕೋರ್ಟ್ ಏನಂತ ಮೂರ್ ತಿಂಗಳ ಒಳಗಡೆ ನೀವು ಖಾತೆ ಮಾಡಿ ಕೊಡ್ಬೇಕು ಅದ್ ಆಸ್ತಿ ಅಂತ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಯಾವಾಗ ಫಸ್ಟ್ ಫಸ್ಟ್ ಕೇಸು ಇದಾಯ್ತು ಅವ್ರ ನಿಂದ ಆಸ್ತಿ ಸರ್ಕಾರದ ಅಂತ ಹೇಳಿದ ತಕ್ಷಣ ಇವ್ರ ಏನ್ ಮಾಡಿದ್ರು ಇವ್ರ ಪ್ರಭಾವ ಬೀರಿ ತಹಸೀಲ್ದಾರ್ ಅವ್ರನ್ನ ಕರ್ಕೊಂಡ್ಬಂದು ಸರ್ಕಾರದ ಆಸ್ತಿ ಅಂದ್ಬಿಟ್ಟು ಮುತ್ಗೋದ್ ಹಾಕೋಬೇಕು ಅಂದ್ಬಿಟ್ಟು ಸುಮ್ಮನೆ ಏನ್ ಮಾಡುದು ಇವಾಗ ಕೇಸ ಇವತ್ತು ಕೋರ್ಟ್ ಅಲ್ಲಿ ಕೇಸ್ ಇರುವಾಗ ಇವ್ರ ಮಾಡ್ಬೋದು ಇವ್ರ ಅಪೀಲ್ ಹೋಗ್ಬೋದು ಸಿಕ್ಸ್ ಮಂತ್ಸ್ ಬಿಟ್ಟ ಮೇಲೆ ಅವ್ರು ಏನಾದ್ರು ಕಂಪ್ಲೀಟ್ ಡ್ರಾಪ್ ಆದ್ಮೇಲೆ ಮಾಡ್ಕೋಬಹುದಾಗಿತ್ತು ಇಮಿಡಿಯೇಟ್ ಆಗಿ ಎಲ್ಲ ಮಾಡಿ ಇವ್ರು ತೊಂದರೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ದುರುದ್ದೇಶದಿಂದ ಅಲ್ಲಿ ಹೋಗ್ಬಿಟ್ಟು ಆ ತರ ಬೋರ್ಡ್ ಹಾಕಿ ಇದು ಮಾಡಿದ್ರು ಇವಾಗ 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 ಈ ಆರ್ಡರ್ ಪ್ರಕಾರ ಏನಾಗುತ್ತೆ ಆ ಬೋರ್ಡ್ ಹಾಕಿರೋದಕ್ಕೆ ಹೋಗಿರೋದು ನಮ್ ಜಾಸ್ತಿ ಅಂತ ಅವಾಗ ಏನ್ ಹೇಳಿದ್ದೆ ಕೋರ್ಟ್ ಕೋರ್ಟ್ ಆದೇಶನ ಅಲ್ಲ ಶೆಡ್ಯೂಲ್ ಪ್ರಾಪರ್ಟಿ ಅವ್ರದ್ದು ಅಂತ ಹೇಳಿದ್ದೆ ಬೋರ್ಡ್ ಯಾವಾಗ ವಿವರ ಬಂದ್ಕೊಂಡು ಹೋಗ್ಬೇಕಷ್ಟೆ ಹೌದಲ್ಲ ಇವಾಗ ಈ ಆರ್ಡರ್ ಮೇಲೇನು ಮೇಡಮ್ ಅವರು ಅಪೀಲ್ ಹೋಗಿದ್ದಾರೆ ಯಾವುದು ಈ ಆರ್ಡರ್ ಮೇಲೆನು ಅಪೀಲ್ ಹೋಗಿದ್ದಾರೆ ಆದ್ರೆ ಆರ್ಡರ್ ಪಾಲನೆ ಮಾಡಲಿ ಅಪೀಲ್ ಹೋಗ್ಲಿ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ಕೋರ್ಟ್ ಏನ್ ಹೇಳಿದ್ರೆ ಅದ್ರ ಪ್ರಕಾರ ನೀವು ಖಾತೆ ಮಾಡಿ ಅಪೀಲ್ ಹೋದ್ರೆ ಒಂದ್ ಅಪೀಲ್ ಹೋಗಿರೋ ಕೋರ್ಟ್ ಅಲ್ಲಿ ನಿಮ್ದಾದ್ರೆ ಪಾಪಿ ಖಾತೆ ಕ್ಯಾನ್ಸಲ್ ಮಾಡಿ ನಾನೇನ್ ಬೇಡ ಅಂತ ಹೇಳ್ತಲ್ಲ ನಾವು ರಿಕ್ವೆಸ್ಟನ್ ಏನ್ ಕೊಟ್ಟಿದ್ದೀವಿ ಯಾಕೆ ಮಾಡಿ ಶಾಸಕ ಶಾಸಕರಿಗೂ ಇದಕ್ಕೂ ಸಂಬಂಧ ಇಲ್ಲ ನಾನು ನಿಮ್ಗು ನಿಮ್ ನಿಮ್ಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಪ್ರಕಾರ ನನ್ನ ಶಾಸಕರ ಎಷ್ಟ್ ದಿವ್ಸ ಆಯ್ತು ನಾನು ನಿಮ್ಗೆ ಹೋಗಾದ್ರು ಒಡ್ನಾಟ ಇಟ್ಕೊಂಡು ಎಷ್ಟ್ ದಿವ್ಸ ಆಯ್ತು ನಿಮ್ಗೆ ಎಲ್ರಿಗೂ ಗೊತ್ತದೆಲ್ಲ ನಾನೇನು ಪ್ರತ್ಯೇಕವಾಗಿ ಹೇಳ್ಬೇಕಾಗಿಲ್ಲ ಎಲ್ಲರೂ ನಿಮ್ಗೆಲ್ರಿಗೂ ಅದ್ರ ಬಗ್ಗೆ ಗೊತ್ತು ನಾನ್ ರಾಜಕೀಯದಿಂದಾನೇ ದೂರ ಉಳ್ಕೊಂಡಿದ್ದೆ ಪಾರ್ಟಿನಲ್ಲಿ ಇದ್ರೆ ಕೂಡ ರಾಜಕೀಯದಿಂದ ದೂರ ಉಳ್ಕೊಂಡಿದ್ದೆ ಒಂದ್ ಎರಡುವರೆ ವರ್ಷದಿಂದ ನಾನು ಆರಾಮಾಗಿ ಗುರುವನ್ನ ಉಡ್ಕೊಂಡಿದೀನಿ ನಾನು ಎಲ್ಲೂ ಸಕ್ರಿಯವಾದ ರಾಜಕಾರಣದಲ್ಲಿ ನಾನ್ ಇನ್ವಾಲ್ವ್ ಆಗ್ತಾ ಇದೆ ಶಾಸಕರನ್ನ ವಿನಾಕಾರಣ ಇವರು ಹೇಳ್ಕೊಂಡು ಶಾಸಕರ ಮೇಲೆ ನಾವು ಇದು ಮಾಡ್ತಾ ಇದೀವಿ ಹೋರಾಟ ಮಾಡ್ತಾ ಇದೀವಿ ಅಂತ ಗಿವಿ ಇದು ಗಿಮಿಕ್ ಪ್ರಚಾರ ಇಲ್ಸ್ಕೊಳ್ಳೋರಿ ಮಾಡ್ತಾ ಇದಾರೆ ಸುಮ್ನೆ ಬೇರೆಯವ್ರನ್ನ ಅವ್ರನ್ನ ನಾನು ಹೇಳಿದ ಸಣ್ಣ ವಿಷಯಕ್ಕೆ ಸುಳ್ಳು ಆರೋಪ ಮಾಡಿರೋರು ಇಂಥದ್ರಲ್ಲಿ ಶಾಸಕರ್ನು ಮತ್ತೆ ಗೋವಿಂದಗೌಡರ್ನು ಇವನ್ನೆಲ್ಲ ಸುಮ್ಮನೆ ಬೇಕಂತಾನೇ ವಿನಾಕಾರಣ ಆರೋಪ ಮಾಡೋದು ಇವರಪ್ಪ ಏನಪ್ಪ ಇದಂದ್ರೆ ಅಂದ್ರೆ ನಾನು ಸುಮ್ನೆ ಅವ್ರ ಮೇಲೆ ಮಾಡ್ತಾ ಇದೀನಿ ಅಂತ ಹೇಳುದು ಇದ್ರಲ್ಲಿ ಏನಾದ್ರು ಉರುಳಿದ್ರೆ ಮಾತಾಡಿ ಇವಾಗ ಅದ್ಯಾರ ಹೇಳ್ತಾ ಇದ್ದ ಇವ್ರು ನನ್ ರಾಜಿ ಮಾಡೋದಿ ಕರ್ದಿದ್ರು ಯಾರು ರಾಜಿ ಗೀಜಿ ಏನಿಲ್ಲಪ್ಪ ಇದರಲ್ಲಿ ಏನೋ ಹೇಳ್ತಾ ಇದ್ದ ಅರ್ಧ ಬಿಡ್ತೀವಿ ಅರ್ಧ ಇದು ಯಾರ್ದೇನು ಆಸ್ತಿ ಅಲ್ಲ ಇವ್ರಿಗೆ ಗ್ರಾಂಟ್ ಆಗಿರೋದು ಅವ್ರಿಗೆ ಕೋರ್ಟ್ ಹೇಳಿದ್ದೆ ಅವ್ರದೇ ನಿಮ್ನೆ ಜಮೀನು ಅಂತ ಹೇಳದ್ಮೇಲೆ ನಾವ್ ಯಾರ್ಮೇಲೆ ಯಾರ ಹತ್ರ ರಾಜಿಗೆ ಹೋಗೋ ಅವಶ್ಯಕತೆ ಇಲ್ಲ ದೇವಸ್ಥಾನ ಇದೆ ಇದು ಇವರೇ ಕಟ್ಟಿರೋ ದೇವಸ್ಥಾನನೇ ಅದರಲ್ಲಿ ದೊಡ್ಡ ಸುಮಾರಾಗಿರೋ ದೇವಸ್ಥಾನ ಇವರೇ ಕಟ್ಟಿರೋದು ಆ ಟೈಲ್ಸ್ ಎಲ್ಲ ಕಟ್ಟಿರೋದು ಇವರೇ ಅವ್ರ ಯಾರು ಕಟ್ಟಿಲ್ಲ ಅದನ್ನು ಮುಂದೂಡ್ಸ್ಕೊತ ಮುನ್ಸ್ಕೊಂಡ್ ಮುಂದೂಡ್ಸ್ಕೊಂಡು ಹೋಗ್ತಾರೆ ಅದೇನಿದೆ ಅದ್ ಹೆಂಗ್ ನಡಿಬೇಕು ನಡೆಯುತ್ತೆ ನಾವ್ ಎಲ್ಲರೂ ಹೇಳ್ತಾ ಇರೋದು ಏನ್ ಪುಕೋರ್ಟ್ ಹೇಳುತ್ತೆ ಅದ್ರ ಪ್ರಕಾರ ನಡ್ಕೊಂಡ್ ಹೋಗ್ಬೇಕು ಅಷ್ಟೇ ನಾವ್ ಯಾರು ನಾನ್ ನಂದ್ ವೈಯಕ್ತಿಕ ಅಲ್ಲ ಇವ್ರ ವೈಯಕ್ತಿಕನೂ ಅಲ್ಲ ಅವ್ರ ವೈಯಕ್ತಿಕನ್ ಅಲ್ಲ ಇವ್ರಿಗೆ ಅವ್ರಿಗೆ ಏನೋ ಸಂಧಾನ ಕುದ್ರೆ ಅವ್ರ ಅವ್ರ ವಿಚಾರ ಅದ್ ಬಿಟ್ಬಿಟ್ಟು ನಮ್ಮನ್ ಸುಮ್ನೆ ಸೆಂಟ್ರಲ್ ಹೇಳ್ಕೊ ಬರೋದು ನನ್ನನ್ನಾಗ್ಲಿ ಮತ್ತೆ ಶಾಸಕನಾಗ್ಲಿ ಮತ್ತೆ ಗೋವಿಂದ ಗೌಡನ ಏನ್ ವಿನಾಕಾರಣ ಅಲ್ವಾ ಸುಮ್ನೆ ಗಿಮಿಕ್ ಅಲ್ವಾ ಸುಮ್ನೆ ಮೇಲೆ ಆಫೀಸರ್ಸ್ ಮೇಲೆ ಪ್ರೆಷರ್ ಆಕ್ಪದಕ್ಕೆ ನಾನು ಇವ್ರ ಮೇಲೆನೆ ಗಲಾಟೆ ಮಾಡ್ತಾ ಇದ್ದೀನಿ ಅಂತ ಇದೆಲ್ರಿಗೂ ತೋರ್ಸೋದು ಎಲ್ರಿಗೂ ಅರ್ಥ ಆಗುತ್ತೆ ಅದು ಅರ್ಥ ಮಾಡ್ಕೋಬೇಕು ಜನ ಇನ್ನೊಂದು ಅವ್ರ ಊರವರು ಅರ್ಥ ಮಾಡ್ಕೋಬೇಕು ನಿಮ್ ಊರಲ್ಲಿ ನಿಮ್ಗೆ ನಿಮ್ಗಳ ನೀವೆಲ್ಲ ಹೋಗ್ಬಿಟ್ಟು ಹೊಡೆದ್ಬಿಟ್ಟು ಕೇಸ್ಗಳಾಗಿದ್ದೀರಾ ಅವ್ರ ಮೇಲೆ ಏನ್ ಕೇಸ್ ಆಗಿದೆ ಯೋಚನೆ ಮಾಡಿ ನಿಮ್ ಮುಂದ್ಗಡೆ ನಡ್ಸ್ಕೊ ಮುಂದ್ಗಡೆ ಇದ್ ನಡ್ಸೋನ್ ಲಿಡ್ರು ಹಿಂದ್ಗಡೆ ಇರೋನಲ್ಲ ಏನಪ್ಪ ಅದೆಲ್ಲ ಅವ್ರಿಗೂ ಅರ್ಥ ಆಗ್ಬೇಕು ಇಡ್ತು ಗಲಾಟೆಲ್ಲ ಕ್ಯಾಮ್ರಾ ಕೊಟ್ಟಿ ಪ್ರಚೋದನೆ ಮಾಡೋದು ಅವ್ರೆ ಫಸ್ಟ್ ಪ್ರೈಮ್ ಬಂದ್ಬಿಟ್ಟು ಪ್ರಚೋದನೆಕಾರರು ಅವ್ರು ಅವ್ರದ್ದು ಇವಾಗ ನಾನು ಹೇಳೋದಂದ್ರೆ ಅವ್ರದ್ದು ಇವ್ರಿಗೂ ವ್ಯವಹಾರ ಸುಮ್ನೆ ನನ್ನ ನನ್ ದೂರ ಇರ್ಬೇಕಂದ್ಬಿಟ್ಟು ನನ್ ಮೇಲೆ ಆರೋಪ ಮಾಡೋದು ಇದೆಲ್ಲ ಅವ್ರಿಗೆ ನ್ಯಾಯಕತ್ವವಾಗಿದೆ ನೀವೇ ಯೋಚನೆ ಮಾಡ್ಬೇಕಲ್ಲ ಇಂಥದ್ದನ್ನೆಲ್ಲ ಒಂದ್ಸಲ ನಿಮ್ ವಿಡಿಯೋ ಮಾಡೋದಾಗ್ಲಿ ಆಗ್ಲಿ ಪ್ರಚಾರ ಮಾಡೋದಕ್ಕೆ ಮತ್ತೆ ನಮ್ಮನ್ ಕೇಳ್ಬೇಕಪ್ಪ ಏನು ಇದೆ ಹಿಂಗಾಗಿದೆ ಹಿಂಗಾಗಿದೆ ಹೌದು ನಾವ್ ಅದಕ್ಕೆ ಸ್ಪಷ್ಟೀಕರಣ ಕೊಡ್ತೀವಿ ಇಲ್ಲಂದ್ರೆ ಉತ್ತರ ಕೊಡ್ತೀವಿ ಇಲ್ಲ ಹೌದು ಮಾತಾಡಿದ್ರೆ ಮಾತಾಡಿದೀವಿ ಅಂತ ಅಂದ್ರೆ ಇಲ್ಲ ಅಂತ ಹೇಳ್ತೀವಿ ಮಾತಾಡಿದ್ರೆ ಪ್ರೂಫ್ ಕೊಡಿ ಅಂತ ಹೇಳ್ತೀವಿ ಹೌದಲ್ಲ ಮಾತಾಡಿದ್ರೆ ಅವ್ರ ಪ್ರೂಫ್ ಕೊಡ್ಬೇಕಲ್ಲ ನಾನು ಅವ್ರ ಮುಖ ನೋಡಿದ್ರನ್ನೇ ನನ್ ಮೇಲೆ ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟು ದೊಡ್ಡ ಆರೋಪ ಮಾಡೋದಕ್ಕೆ ಹೋಗ್ತಾರೆ ಅಂದ್ರೆ ಇನ್ನು ಇವ್ರ ಜಮೀನುಗಳಲ್ಲಿ ವಿಚಾರದಲ್ಲಿ ಇನ್ ಎಷ್ಟು ಏನೇನ್ ಮಾಡಿದಾರೋ ಗೊತ್ತಿಲ್ಲ ನಮ್ಗೆ ಅದನ್ ತಿಳ್ಕೊಂಡ್ರೆ ಭಯ ಆಗ್ತಾ ಇದೆ ಇವಾಗ ನಮ್ದೇ ಮತ್ತೆ ಹೊಂಗಿ ಇನ್ನೊಂದು ಆತಂಕ ಏನ್ ಗೊತ್ತಾ ನಮ್ಗೆ ಏನ್ ನಮ್ ಮೇಲೆ ಅಟ್ರಾಸಿಟಿ ಕೇಸುಗಳು ಕೇಸುಗಳು ಕ್ರಿಮಿನಲ್ ಕೇಸ್ಗಳು ಅದೆಲ್ಲ ಇನ್ನು ಹನುಮಂತಪ್ಪ ಮತ್ತವ್ರ ಹಿಂಬಾಳಕ್ರ ಇನ್ನೇನಾದ್ರು ಕೇಸ್ಗಳಾಗ್ಬಿಟ್ರೆ ఎలా తాలూకా ఆడతా పోలీసు ఇలా ఇవరిందరూ కడమే అందరూ తప్పనే నేరహణ ఇప్పుడు కలాట్ చేయాలనుకో రెండవ రోడ్లు ఇప్పుడు ఇది ఇట్లయితది కదా ఇప్పుడు ఇట్లా కోర్టులో పోయి స్టేట్మెంట్ ఇచ్చి మేము డాక్యుమెంట్ అంతా ఎత్తుకోవచ్చి మళ్ళీ కలాట్ చేయాలని చెప్పేసి కేసులు వేయాలని చెప్పేసి మళ్ళీ ప్రయత్నం చేయండి ఎమ్మెల్యే మీద గౌరవ మీద ఊరికే చుళ్ళు కేసులు వెళ్తాయి చెప్తా ఉంటుంది ఏమీ లేదు పాప ఏమి ఏం ఏమీ లేదు వాళ్ళ దగ్గర నిన్న మాట్లాడిన మాటలంతా అంతా వీటి తప్పు మాటలు మాట్లాడిందే కానీ అన్న తప్ప నిజం ఒకటి లేదు దాంట్లో నూటికి ఒక మాట కూడా నిజం లేదు అంతా తప్పే చెప్తాడు ఇప్పుడు మేము అర్ధ భాగం ఉంటే మా కోర్టులో ఏమైందే అర్ధ భాగం పెట్టుకుని చెప్పిందే మా జమీన్ మాకు అయింది అరవై రెండు అరవై మూడులో మాకు అయింది లాంటి నూరు కోట్లో వచ్చి అరవై ఒకటిలో మాకు కేసు అయింది కర్ణాటక అంతా ಮೈಸೂರು ಮಹಾರಾಭ ಡಾಕ್ಟರ್ ಪ್ರಕಾರು ಜೋಡಿ ಊರ್ ಎಪ್ಪ ಎಚ್ಚರೋ ಆ ಪದ್ದು ಮಾರ್ಲೇ ಅಂದ್ರೆ ಗೋಪ್ಪಲ್ಲಿ ರಾಷ್ಟೋ ಜೋಡಿ ಆ ಜೋಡಿ ಅಂದ್ರೆ ಎಟ್ ಆರ್ಡರ್ ಅಯ್ಯದೋ ಮಾಗಿ ಮೂರು ಸರ್ವೆ ನಂಬರ್ ಆರ್ಡರ್ ಅಂದ್ ಒಂದು ಸರ್ವೆ ನಂಬರ್ ಕಥಾ ಒತಾಡಮೋ ದೀನಿ ಮರ್ಸಿಪೇಯ ಪದೋಕಿ ಸದವ ನೇನು ಸದವೇ ಅರ್ಥ ಕಾಲೇದು ಅನ್ನಕ್ಕ ಮಲ್ಲಿ ಮೃಸ್ ದೀನಿ ಅರ್ಜಿ ಇಟಲು ಪಡ್ಕೊಂಡು ವೀರ್ಯಾರೀಳು ಇಚ್ೇಸ್ಕೊಂದ್ರೆ ఈ అనేవాడు ఊర్లో లేదు ఇన్నాళ్ళు ఏడు వచ్చి దీనికి నంబర్ కేసా నంబర్ కేసినాక ఈ రిసీవ్ రూపం చూపించేది ఏమి అంటే రౌడీ చూపించేది దానికి జనాలు పంపించేదే మీరు సెటిల్ కోడ్ అనేది వన్ వయసుకి నన్ను అంటాడు నీ అమ్మ నీ అని మాట్లాడతాడు ఏమే నా సెటిల్ కాడ్కి వచ్చేది చంపేస్తాము ఉంటాడు అప్పుడే జనాలు రిసి మేము నాకు కొట్టించిన్నాడు మేము మీడియా కాలేదు దౌర్జన్యము అంతా కొన్ని వీడియోలు అంతా ఉన్నాయి పోలీసు సమాధులు మా అబ్బా మా అమ్మ మా తోడుపుట్టు మా ఎక్కది సమాజం దాంట్లోనే ఉన్నాయి ముప్పై ఏళ్ళు అబ్బాయి అప్పుడే దాంట్లోనే ఉన్నాయి మూడు బోర్లు వేసి నాకు బోర్లు దాంట్లోనే ఉన్నాయి సడ్లు మూడు సెడ్లు నూట ముప్పై ఏడేళ్ళు నూట ముప్పై ఏడు మూడు సర్డులు ఒక చేంబర్ ఇటుకల్ కల్సే చాంబర్ ఇంత కొట్టి ఏడు కేస్ట్ అయ్యా నీకు అతకు పోయేలే అందరికి ఇసుకోల్ తెప్పించినట్టు డ్రామా ఊర్లేదు ఏమీ నిత్తి తినుకు సేరేదే సంతామంది కదా దాంట్లో సరే నెత్తి దినుమా ఆడవాళ్ళు ఏం మాట్లాడాలి మగవాళ్ళు ఏమి మాట్లాడాలని ఇసుక పెట్టినట్లుడు చెప్పించేది ప్రచోదే ఇచ్చేది చెప్పించేది వాళ్ళకి మళ్ళీ వీడు అంతా రెడీ చేసి వాళ్ళు ఇటు కి మీరు పోడరు ఏం చెప్పేది రెడ్డిసేది ఇంకలాగే లేదు నేను సర్కల్ ఇన్స్పెక్టర్ నేను రమ్మని చెప్పింటా జీప్ ఆడే ఉంది మూడు నెలలు జీప్ ఆడే ఉంది సర్కల్ ఇన్స్పెక్టర్ రమ్మంటే నేను సర్కల్ ఇన్స్పెక్టర్ దగ్గరికి పోతుంది నేను పోతే నేను సర్కల్ ఇన్స్పెక్టర్ కూర్చోండి పైన ఏడా పోయినాడు అని చెప్పి నన్ను నీ ఊర్లో కొట్టాసి మేము అని చెప్పి అడ్రస్ డి కేసు మా ఇ మీద మా కొడుకులో ఇద్దరు మా తమ్ముడు మా ఆయన కూడా పోయినా అడ్రస్ డికేస్ మేము ఆడే ఉన్నాం ఏడా టేషన్ ఉన్నాం మా మీద అడ్రస్ డికేస్ ఆ నాకు సమాధులు కొట్టిన కేసు నేను వేసిందని వాళ్ళు పదువులు దీని వేయండి సమాధులు కొట్టిన దాని అంటే వాళ్ళే అందరూ సాక్షులు ఎవరో మేము అడ్రస్ కి నేను ఎవరు సమాధులు కొట్టిన వాళ్ళ మీద కేసు ఇచ్చిన్నానా வாழை சாட்சிய மாக்கு இம்சோ பௌரி கத்திரிச்சே பைப்பாட்டேரு மூடேண்டாய் மேம் சேமி அந்த பீலிஸ் மீச்சு காணும் மேம் பைய தாவுச்சே சென்னை லாவுலிசேதோ சன்னமே அம்பிச்சேரி வாழ் மேம் பண்ட பயிற்சி நான் உலக செல்லை தாண்டி ஆட ஆட் கொசேசியது ஏமே உலக கொசேனா பைப்பு தான் கொட்டேனா கோட்ட ஊரில் அந்த உண்டு ఇట్లా హింస ఇస్తాండి పెట్టి తెరిస్తాము ఊర్లో పెట్టే అని హింస ఇచ్చేది మాది ఉంది మా డాక్యుమెంట్ నిజమా తౌడా నిజమా అని తెలుసుని మాది కాదు నీ కాదు అని చెప్పిని నీ కాదు పోపా అని చెప్పినాయి మాది అంతా ఉంది ఇప్పుడు ఏం చెప్తాను తాసీందర్ ఏం చెప్తుంది మీ పైలాడ పైసిన పత్రాలు ఇప్పుడు ఎట్లా ఇస్తాము అని చెప్పి ఇచ్చేస్తా ఉంటారు ఇప్పుడు కాకా చేసి మాకు తొందర లేకుండా మాకు ఇచ్చేయండి హనుమంతుడు ఇప్పుడు ఏళ్ళందరినీ ఒసరిచ్చేది ఇది రాజకీయ నాయకులు మీద ఊరికే దారి ఇప్పుడు గవర్నమెంట్ చెప్పేది మేడం చెప్పేది ఎమ్మెల్యే మీద ఏళ్ళ మీద ఇట్లా తప్పు ప్రహారం చేయది ఏమంటే వాళ్ళ మీద తప్పు ప్రహారం చేస్తే నేను ఏమో వచ్చి ఇచ్చేస్తాము మమ్మల్ని డౌన్ ఈ జమీన్ తగ్గ సైట్ కూడా కొడుస్తేనే నేను ఇల్దే రోజు నేనైనా ఆమిషన్ కొడోదు ఏమైనా ఇల్తావాళ్ళ ಊರ್ಗಳಲ್ಲಿ ನಿನ್ನೆ ಹೇಳ್ಬೇಕಾಗಿಲ್ಲ ಸುಮ್ನೆ ಬಂದ್ಬಿಡ್ತೀವಿ ಸುಮ್ನೆ ಬಂದ್ಬಿಡುತ್ತ ಏನೋ ಒಂದ್ ಹೇಳೋದು ಇವಾಗ ಇದೊಂದು ಇತ್ಯರ್ಥ ಆಗದೆ ಕೋರ್ಟ್ ಪ್ರಕಾರ ಆದೇಶ ಪ್ರಕಾರ ಏನಾದ್ರು ಮೇಡಮ್ ಕಾಟ ಮಾಡಿ ಅವ್ರ ಪೊಸಿಷನ್ ಅವ್ರು ಕೊಡ್ಸ್ಬಿಟ್ರೆ ಆ ಊರಲ್ಲಿ ಶಾಂತಿ ಎಲ್ಲಾ ಆರಾಮಾಗಿ ಸೆಟ್ಲ್ ಆಗುತ್ತೆ ಅವ್ರ ಏನಂದ್ರೆ ದೇವಸ್ಥಾನಕ್ಕೆ ಏನ್ ಬೇಕೋ ದೇವಸ್ಥಾನಕ್ಕೆ ಅವ್ರು ಬಿಟ್ಟಿದ್ದಾರೆ ಏನ್ ಅನುಕೂಲ ಮಾಡ್ಬೇಕು ಅದ್ ಮಾಡ್ತಾರೆ ಯಾರು ಏನಿದ್ದೇ ಇಲ್ಲ ಅವ್ರು ಅವ್ರೇನ್ ಅವ್ರ್ ಅವ್ರ ಜಮೀನಲ್ಲಿ ಬೇಕಂದ್ ದೇವಸ್ಥಾನ ಕಟ್ಟಿದವ್ರು ಅವ್ರನ್ನ ಉಳಿಸ್ಬಿಡ್ತಾರ ದೇವಸ್ಥಾನ ಇರೋದ್ರ ಒಂದು ಗುಂಟೆ ಇನ್ನೊಂದು ರೋಡ್ ಒಂದ್ ಗುಂಟೆ ನೀರು ನೀರು ಕಾಲುವೆಗೆ ಮೂರ್ ಗುಂಟೆ ಐದ್ ಗುಂಟೆನೇ ಇರೋದು ಒಂದ್ ಎಕ್ರಲ್ಲ ಐದು ಗಂಟೆ ಅವ್ರಿಗೆ ಮೂವತ್ತೈದು ಗುಂಟೆ ಇವ್ರಿಗೆ ಇರೋದು ಇವಾಗ ನೋಡಿ ನೀವ್ ಅಲ್ಲಿ ಹೋಗಿ ನೋಡಿ ನೋಡಿರ್ತೀರ ಸುಮಾರು ಒಂದ್ ಐದ್ ಗುಂಟೆ ಬಿಟ್ಟಿರುವ ದೇವಸ್ಥಾನ ಮುಂದೆ ಅಲ್ಲ ನೀವೇ ನೋಡಿದಿರಲ್ಲ ಸ್ಪಾಟ್ಗಳು ಎಲ್ರು ಬಿಡ್ತಾರಪ್ಪ ಎಲ್ರು ನಾವು ದೇವ್ರಿಗಿಂತ ದೊಡ್ಡವರಲ್ಲ ಸಣ್ಣ ಸಣ್ಣ ವಿಚಾರಕ್ಕೆ ಅವ್ರ ಏನಂದ್ರೆ ಬೇಕಂತ ಪ್ರಚೋದನೆ ಮಾಡಿ ಏನ ಬೇಕಂತ ದಾರಿ ತಪ್ಪಿಸೋದು ಜನರನ್ನ ಗುಂಪು ಗುಂಪು ಕೊಟ್ಟಿ ಬೇಕಂತ ಮಾನಸಿಕವಾಗಿ ಹಿಂಸೆ ಕೊಡೋದು ಏನ್ ಈ ಸಮಾಜದಲ್ಲಿ ಈ ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಮ್ಗೆ ಬದುಕೋದಿಕ್ಕ ಇಲ್ಲಿ ಇವ್ರ ರೈಟ್ ಕೊಡಿದ್ರೆ ಏನನ್ನ ರಿಪಬ್ಲಿಕ್ ಇದ್ ಮಾಡೋದು ತಾಲೂಕ್ ಆಡಳಿತ ಮತ್ತು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣನೆ ಮಾಡಿ ಇದ್ರ ವಿರುದ್ಧ ಏನ್ ಏನ್ ಕ್ರಮ ಕೈಗೊಳ್ಬೇಕು ಶಾಂತಿಯುತವಾಗಿ ಯಾರಿಗೂ ಇನ್ನೂ ತೊಂದರೆ ಆಗೋದ್ ಬೇಡ ಶಾಂತಿಯುತವಾಗಿ ಕ್ರಮ ಕೈಗೊಂಡು ಎಲ್ಲರೂ ಶಾಂತಿಯುತವಾಗಿ ಬದುಕೋಳಿಕ್ಕೆ ಅನುಕೂಲ ಮಾಡ್ಕೊಳ್ಬೇಕು ಎಲ್ಲರಿಗೂ ರಕ್ಷಣೆ ಬೇಕು నేరం ఉన్నాయి ఇప్పుడు ఒక పోలీసు వాళ్ళు లేదు మా సర్డు కాడ నిన్న నుంచి మాకు ఇంకా ఆడు బందోబస్తు కావాలా మాకు ఇండ్ల కాడ కూడా తొందర చేస్తారు ఇంటికాడొస్తారు ఇంటి దిగుతారా రెండు మూడు సార్లు మా ఇంటికాడు ఒక నెల నెల జీపు ఉండే సర్డు కాడు మూడు నెలలు జీపు ఉండే రిజర్వ్ పోలీసు ఇంత హింసిస్తా ఉన్నారు మాట పోలీసు మాకు అన్ని తొందర చేస్తా ఉన్నారు వాళ్ళ మీద మాకు మీద ఐదు కేసులు ఐదు కేసులకి ఏమన్నా సాక్షి సంబంధం ఉందా లేదా ఫోటో ఉందా లేదు ఒక వీడియో ఉందా మేము కదా లేదు ఉంటే చూపించండి ఖాళీ చూపించి మీ కన్నా చట్ల వచ్చి మీకు చూపిస్తాం మేము చూస్తే చెప్పాడు కదా ఇప్పుడు గలాటైన ఆ ఊరు వాళ్ళ బరేళ్ళ చూసినా కదా అట్లీస్ట్ ఒక మనిషి ఉన్న కానీ ఆ ఊరు వాళ్ళంతా ఇప్పుడు వీళ్ళే చెప్తా ఉండను జయరాం రెడ్డి వస్తే సదర్శి అప్పుడు జయరాం రెడ్డి వస్తే సదర్శని వాళ్ళు కూడా దీని లోపల ఉండారు డిఫెండెన్స్ లోపల ఉండే వాళ్ళకి సాక్షి వాళ్ళే చెప్పినారు కదా